ಇದು ಮೊಟ್ಟೆಗಳಿಟ್ಟಿರ್ತಕ್ಕಂಥ ಇನ್ಸೆಕ್ಟ್ಸ್ ಮರಿಗಳಾಗುತ್ತೆ, ಎಲೆಗಳನ್ನ ತಿಂದು ಹಾಳು ಮಾಡುತ್ತೆ. ನಾವು ಸಕ್ಕರ್ಸ್ ಅಂತ ಹೇಳ್ತೀವಿ. ಬರ್ತಾ ಬರ್ತಾ ಮಲ್ಟಿಪ್ಲಿಕೇಶನ್ ಆಗುತ್ತೆ. ಕಂಪ್ಲೀಟ್ ಆರ್ಚರ್ಡಲ್ಲಿ ಇದ್ರದ್ದು ಹಾವಳಿಗಳು ಜಾಸ್ತಿ ಆಗುತ್ತೆ. ಟ್ರೈಕೋಗಾಮ ಅಂತಕ್ಕಂಥ ಒಂದು ಶೀಟ್ ಸಿಗುತ್ತೆ, ರೈತನ ಮಿತ್ರ ಅಂತಾನೆ ಹೇಳ್ಬೋದು. ಎರೆಹುಳು ಹೇಗಿರುತ್ತಲ್ಲ, ಇದು ಒಂದು ಟ್ರೈಕೋಗಾಮ ಅಂತಕ್ಕಂಥದ್ದು ಕೂಡ ಒಂದು ನೊಣದ ಜಾತಿ. ಚಿಟ್ಟೆ ಅಥವಾ ನೊಣ ಏನು ಬೇಕಾದ್ರೆ ಅನ್ಕೋಬೋದು. ಎ ಫೋರ್ ಸೈಜ್ ಶೀಟ್ ಇರುತ್ತೆ. ಹದಿನೈದು ಸಾವಿರ ಇಂದ ಮೂವತ್ತು ಸಾವಿರ ಮೊಟ್ಟೆಗಳು ಇದೇ ಥರ ಮೊಟ್ಟೆಗಳು ಕೊಡ್ತಾರೆ. ಹತ್ತಡಿಗೊಂದು ಹತ್ತಡಿಗೊಂದು ಆ ಶೀಟ್ಗಳನ್ನ ಇನ್ಸ್ಟಾಲೇಷನ್ ಮಾಡಬೇಕು. ಸಾಲಿನ ಮಧ್ಯದಲ್ಲಿ ಟ್ರೈಕೋಗ್ರಾಮದ ಒಂದು ಮೊಟ್ಟೆ ಇನ್ನೂರು ಮೊಟ್ಟೆಗಳನ್ನು ಸಾಯಿಸುತ್ತೆ. ಟ್ರೈಕೋಗ್ರಾಮ ಬಂದು ಈ ಒಂದು ಮೊಟ್ಟೆಗಳ ಮಧ್ಯದಲ್ಲಿ ಇಡುತ್ತೆ. ಈ ಮೊಟ್ಟೆಗಳನ್ನೆಲ್ಲ ಹಾಳು ಮಾಡಿಬಿಡುತ್ತೆ. ಗಡಿ ಕಾಯ್ತಕ್ಕಂಥ ಸೈನಿಕರಿರ್ತಾರೆ, ಆ ನೊಣಗಳು ನಮ್ಮ ತೋಟದ ಕೆಲವೊಂದಷ್ಟು ಕೀಟಗಳನ್ನು ಕೊಂದು ಸಾಯಿಸುತ್ತೆ. ನಾವೇನು ಮಾಡ್ತೀವಿ, ನೀಮ್ ಆಯಿಲು, ಇನ್ಸೆಕ್ಟಿಸೈಡ್ಸ್, ಮತ್ತೊಂದು ಮತ್ತೊಂದು ಏನೇನೋ ಸ್ಪ್ರೇ ಮಾಡ್ತೀವಿ. ಟ್ರೈಕೋಗ್ರಾಮ ಅಂತಕ್ಕಂಥ ಒಂದು ಶೀಟನ್ನು ಹಾಕೊಂಡ್ರೆ ಸಾಕು, ಮೂರು ನಾಲ್ಕು ತಿಂಗಳು ಅದ್ರ ಅದ್ರ ಪವರ್ ಇರುತ್ತೆ. ಯಾವುದೇ ಫ್ಲವರಿಂಗ್ ಸಿಸ್ಟಮಲ್ಲಿ ಇರ್ಬೋದು, ತರಕಾರಿ ಬೆಳೆಗಳಿರ್ಬೋದು, ಹಣ್ಣಿನ ಬೆಳೆಗಳು ಎಲ್ಲಿ ಬೇಕಾದ್ರೆ ಹಾಕೋಬೋದು. ಅಂತ ಎನ್ ಪಿ ಕೆ ಅಂತ ಎಲ್ಲರೂ ಯೂಸ್ ಮಾಡ್ತಾರೆ. ಎನ್ ಅಂದರೆ ನೈಟ್ರೋಜನ್, ಪಿ ಅಂದರೆ ಫಾಸ್ಫರಸ್, ಕೆ ಅಂದರೆ ಪೊಟ್ಯಾಶ್. ಒಂದು ಫಾರ್ಮುಲಾ ರೆಡಿ ಮಾಡಿದ್ದೀನಿ. ಎನ್ ಅಂದರೆ ಶೂಟ್, ಪಿ ಅಂದರೆ ರೂಟ್, ಕೆ ಅಂದರೆ ಫ್ರೂಟ್. ಶೂಟು, ರೂಟು, ಫ್ರೂಟ್ ಬಗ್ಗೆ ಚೆನ್ನಾಗಿ ತಿಳ್ಕೊಂಡು ಯಾವ ರೈತನಿಗೂ ಕೂಡ ಭೂಮಿ ಮೋಸ ಮಾಡೋದಿಲ್ಲ. ಭೂಮಿ ಎಲ್ಲೂ ಹೇಳಿಲ್ಲ ನಾನು ಮೋಸ ಮಾಡ್ತೀನಿ ಅಂತ. ಸಿಕ್ಸ್ ವೆರೈಟೀಸ್ ಪ್ಲಾಂಟ್ಸ್ ಬಗ್ಗೆ ನಾವು ರಿಸರ್ಚ್ ಮಾಡ್ತಾ ಇದ್ದೀವಿ. ಎಂಟಡಿ ಸಾಲಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೂ ಕೂಡ ಏಯ್ಟ್ ಫೀಟ್ ಇರುತ್ತೆ. ಇದನ್ನ ಬಂದು ನಾವು ಟ್ರೆಡಿಷನಲ್ ಮೆಥಡ್ ಅಂತ ಹೇಳ್ತೀವಿ. ರೂಟ್ ಸ್ಟಾಕ್ ಆಗಿರೋದ್ರಿಂದ ಹೈ ಡೆನ್ಸಿಟಿ ಪ್ಲಾಂಟೇಶನ್ ಅಂತ ಹೇಳ್ತೀವಿ. ಮೂರು ಅಡಿಗೆ ಒಂದು ಗಿಡ, ಎರಡು ಸಾವಿರದ ಇನ್ನೂರು ಗಿಡಗಳನ್ನ ಒಂದು ಎಕರೆ ಹಾಕ್ಬೋದು.
ಇಲ್ಲಿ ಎಷ್ಟು ತಳಿಗಳು ಹಾಕೊಂಡಿದ್ದೀರಾ, ಯಾವ ಡಿಸ್ಟೆನ್ಸಲ್ಲಿ ಗಿಡಗಳು ಹಾಕೊಂಡಿದ್ದೀರಾ?
ಎಸ್, ಇಲ್ಲಿ ಸುಮಾರು ಬಂದು ನಾನು ಆರು ವೆರೈಟಿ ಪ್ಲಾ ಪ್ಲಾಂಟ್ಸ್ನ ಹಾಕಿದ್ದೀನಿ. ಆರು ವೆರೈಟಿ ಗಿಡಗಳನ್ನ ನಾನು ಹಾಕಿದ್ದೀನಿ. ಸೊ ಆರು ವೆರೈಟಿ ಬಂದು ಮೂರು ಬಂದು ಇಂಡಿಯಾಗೆ ಸೂಟ್ ಆಗುತ್ತೆ, ಮೂರು ಬಂದು ಇಲ್ಲಿಗೆ ಸೂಟ್ ಆಗಲ್ಲ ಅಂತಕ್ಕಂಥ ವಿಚಾರಗಳು ಕೂಡ ಭಾಳಷ್ಟು ಕಡೆ ಕೇಳಿದ್ದೀನಿ. ಬಟ್ ಆದರೂ ಕೂಡ ನನ್ನಲ್ಲಿ ಚೆನ್ನಾಗಿ ಬೆರ್ ಬರ್ತಿದ್ದಾವೆ. ಸಿ ಟೋಟಲ್ ಈ ಪ್ಲಾಟಲ್ಲಿ ಸಿಕ್ಸ್ ವೆರೈಟೀಸ್ ಪ್ಲಾಂಟ್ಸ್ ಬಗ್ಗೆ ನಾವು ರಿಸರ್ಚ್ ಮಾಡ್ತಾ ಇದ್ದೀವಿ. ಒಂದು ಎರಡನೇದೇನಪ್ಪ ಅಂತಂದರೆ, ಇಲ್ಲಿ ಇರ್ತಕ್ಕಂಥ ಡಿಸ್ಟೆನ್ಸ್ ಬಂದು ಏಯ್ಟ್ ಬೈ ಏಯ್ಟ್ ಹಾಕಿದ್ದೀನಿ ಪೂರ್ತಿ, ಎಂಟಡಿ ಸಾಲಿಂದ ಸಾಲಿಗೆ, ಮತ್ತು ಗಿಡದಿಂದ ಗಿಡಕ್ಕೂ ಕೂಡ ಏಯ್ಟ್ ಫೀಟ್ ಇರುತ್ತೆ. ಆ್ಯಕ್ಚುಲಿ ಐಡೆನ್ಸಿ ಇದನ್ನು ಬಂದು ನಾವು ಟ್ರೆಡಿಷ್ನಲ್ ಮೆಥಡ್ ಅಂತ ಹೇಳ್ತೀವಿ. ಇನ್ನೊಂದು ಮೆಥಡ್ ಇದೆ, ಈಗ ನಾವು ರೂಟ್ ಸ್ಟಾಕ್ ಹಾಕಿರೋದ್ರಿಂದ we can use go for high density plantation ಅಂತ ಹೇಳ್ತೀವಿ. ಹೈ ಡೆನ್ಸಿಟಿ ಪ್ಲಾಂಟೇಷನ್ ಅಂತ ಏನಪ್ಪ ಅಂತಂದರೆ ಮೂರು ಅಡಿಗೆ ಒಂದು ಗಿಡ. ಸೊ ಒಂದು ಎಕರೆಗೆ ನಾವು ಒಂದು ಎರಡು ಸಾವಿರದ ಇನ್ನೂರು ಗಿಡಗಳನ್ನ ಒಂದು ಎಕರೆಗೆ ಹಾಕ್ಬೋದು. ಏಂತಕ್ಕೆ ಈ ಹೈ ಡೆನ್ಸಿಟಿ ಮೆಥಡ್ ಬೇಕು ಅಂತಂದರೆ, ಯಾವ ರೈತರುಗಳ ಹತ್ರ ಜಮೀನು ಇರೋದಿಲ್ಲ, ಒಂದು ಎಕರೆ ಇರುತ್ತೆ ಅಥವಾ ಅರ್ಧ ಎಕರೆ ಇರುತ್ತೆ ಅಥವಾ ಎರಡು ಎಕರೆ ಇರುತ್ತೆ. ಅಂಥವ್ರಿಗೆ ಏನಪ್ಪ ಅಂತಂದರೆ ಭಾಳ ಯೂಸ್ಫುಲ್ಲಾಗಿ ಕೆಲಸಕ್ಕೆ ಬರುತ್ತೆ. ಅವ್ರೇನು ಮಾಡ್ಬೋದು, ಒಂದು ಎಕರೆನಲ್ಲಿ ಹೈ ಡೆನ್ಸಿಟಿ ಪ್ಲಾಂಟೇಷನ್ ಮಾಡಿದ್ದೆ ಆದರೆ ಸುಮಾರು ಒಂದು ಎರಡು ಸಾವಿರ ಗಿಡಗಳನ್ನ ಅವರು ಕುಂಡ್ರಿಸ್ಬೋದು.
ಹೈ ಡೆನ್ಸಿಟಿ ಇದು ಇಂಡಿಯಾದಲ್ಲಿ ನಡಿ ಮಾಡ್ತೀರಾ ಸರ್?
ಇಂಡಿಯಾದಲ್ಲಿ ಕೆಲವೊಂದು ಕಡೆ ಹಿಮಾಚಲದಲ್ಲಿ ಮಾಡ್ತಿದ್ದಾರೆ.
ಓಕೆ, ಅದೇ ಇದರಲ್ಲಿ ಹ್ಞೂ ಹ್ಞೂ
ಅದು ಬಂದು ರೂಟ್ ಸ್ಟಾಕಲ್ಲೇ ಮಾಡಬೇಕು. ಸೀಡ್ಲಿಂಗ್ನಲ್ಲೂ ಮಾಡ್ಬೋದು. ಬಟ್ ಅಂದರೆ ಅದನ್ನು ಸೀಡ್ಲಿಂಗ್ನಲ್ಲಿ ಮಾಡಬೇಕಂದಾಗ ಏನಪ್ಪ ಪ್ರಾಬ್ಲಮ್ ಆಗುತ್ತೆ ಅಂದರೆ, ಪ್ರೂನಿಂಗ್ ಮಾಡ್ತಕ್ಕಂಥ ಮೆಥಡ್ ಸಿಸ್ಟಮೆಟಿಕ್ಕಾಗಿ ನಮಗೆ ಗೊತ್ತಿರಬೇಕು. ಏಂತಕ್ಕಂದರೆ ಒಂದು ಪ್ಲ್ಯಾಂಟಿನ ಕೆನೋಪಿನ ನಾವು ರೆಡಿ ಮಾಡ್ತೀವಿ. ಕೆನೋಪಿ ಅಂತ ಏನಪ್ಪ ಅಂತಂದರೆ ಒಂದು, ಯಾಕಂದರೆ ಮೂರಡಿಗೆ ಒಂದು ಇರುತ್ತೆ ಅಂತ ಅಂದ್ಕೊಳ್ಳಿ. ಮೂರಡಿ ಇದ್ದಾಗ ಈ ಕಡೆ ಏನಾಗುತ್ತೆ, ಒಂದೂವರೆ ಅಡಿ ಇರುತ್ತೆ, ಈ ಕಡೆ ಒಂದೂವರೆ ಅಡಿ ಇರುತ್ತೆ. ಈ ಡಿಸ್ಟೆನ್ಸಲ್ಲೇ ನಾನು ಗಿಡನ ಬೆಳೆಸಬೇಕಾಗುತ್ತೆ.
ಅರ್ಥ ಆಯ್ತಾ? ಸೊ ಇದೇನಾಗುತ್ತೆ, ತ್ರೀ ಫೀಟ್ನಲ್ಲಿ ನಮ್ಮ ಗಿಡದ ಕೆನೋಪಿಯನ್ನು ನಾವು ಅಶೋಕ ಮರದ ಥರ ರೆಡಿ ಮಾಡ್ಕೊಂಡು ಹೋಗಬೇಕಾಗುತ್ತೆ.
ಹ್ಞೂ ಹ್ಞೂ
ಸೊ ಅದೇ ಈಗ ಜಾಸ್ತಿ ಡಿಸ್ಟೆನ್ಸ್ ಕೊಟ್ಟಾಗ ಏನಾಗುತ್ತೆ, ಬ್ರಾಂಚಸ್ ಜಾಸ್ತಿ ಬರುತ್ತೆ. ಬ್ರಾಂಚಸ್ ಜಾಸ್ತಿ ಬಂತು ಅಂದ ತಕ್ಷಣ ನಿಮಗೆ ಫ್ರೂಟ್ಸ್ ಜಾಸ್ತಿ ಬರೋದಿಲ್ಲ. ಫ್ರೂಟ್ಸ್ ಬಂದ್ರೂ ಕೂಡ ನಿಮಗೆ ಕ್ವಾಲಿಟಿ ಇರೋದಿಲ್ಲ. ಸಿ ನಾವು ಯಾವಾಗಲೂ ಒಂದು ಪ್ರಾಪರ್ ಮೆಥಡಾಗಿ ಪ್ರೂನಿಂಗ್ ಮಾಡಿ ನಾವು ಪ್ಲಾಂಟೇಷನ್ ಮಾಡಿದಾಗ ಏನಾಗುತ್ತೆ, ಅಲ್ಟಿಮೇಟಾಗಿ ನಿಮಗೆ ರಿಸಲ್ಟ್ಸ್ ಬರುತ್ತೆ. ಪ್ರೂನಿಂಗ್ ಎಂತಕ್ಕೆ ಮಾಡ್ತೀವಿ ಅಂತಂದರೆ, ಸೂರ್ಯನ ಬೆಳಕಾಗಿರ್ಬೋದು, ಗಾಳಿ ಆಗಿರ್ಬೋದು, ಅದು ನೀಟಾಗಿ ಎಲ್ಲ ಪ್ಲಾಂಟನ್ನು ಎಲೆಗಳ ಮೇಲೆ ಬೀಳಬೇಕಾಗತ್ತೆ. ಸೂರ್ಯನ ಬೆಳಕು ಎಂತಕ್ಕೆ ಇಂಪಾರ್ಟೆಂಟು ಅಂದರೆ, ದ್ವಿತೀಯ ಸಂಶ್ಲೇಷಣ ಕ್ರಿಯೆ ಅಂದರೆ ಫೋಟೋಸಿಂಥಸಿಸ್ ಮಾಡಲಿಕ್ಕೆ, ಅಂದರೆ ತನ್ನ ಆಹಾರವನ್ನು ತಾನೇ ಉತ್ಪತ್ತಿ ಮಾಡ್ಕೋಬೇಕು ಅಂತ ಅಂದಾಗ ಸೂರ್ಯನ ಬೆಳಕು ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಸೊ ಹಾಗಿದ್ದಾಗ ಏನಾಗುತ್ತೆ, ನಾವು ಸೂರ್ಯನ ಬೆಳಕು ಪ್ರತಿಯೊಂದು ಎಲೆ ಮೇಲೆ ಬೀಳೋ ಥರ ನಾವು ಕಟ್ ಮಾಡಬೇಕಾಗುತ್ತೆ. ಪ್ರೂನಿಂಗ್ ಅಂದರೆ ಸುಮ್ಮನೆ ಕತ್ತರಿ ತಗೊಂಡು ಕಟ್ ಮಾಡ್ತಕ್ಕಂಥದ್ದಲ್ಲ ಇದು. ಇದಕ್ಕೆ ಸುಮಾರು ಕಟಿಂಗ್ಸ್ ಇದೆ. ಡಚ್ ಕಟ್ ಅಂತ ಬರುತ್ತೆ, ಸ್ಟಬ್ ಕಟ್ ಅಂತ ಬರುತ್ತೆ. ಯಾವ ಕಟಿಂಗ್ನ ಯಾವಾಗ ಯೂಸ್ ಮಾಡಬೇಕು ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸುಮ್ಮನೆ ಕತ್ತರಿ ತಗೊಂಡು ಕಟ್ ಮಾಡಿದ್ರೆ ಅದು ಪ್ರೂನಿಂಗ್ ಅಂತ ಅನಿಸಲ್ಲ. ಯಾಕಂದರೆ ನಾವು ಯಾವುದನ್ನು ಇಟ್ಕೋಬೇಕು, ಯಾವುದನ್ನು ಬಿಡಬೇಕು. ನಾವು ಪ್ರೂನಿಂಗ್ ಮಾಡಬೇಕಂದ್ರೆ ನನಗೆ ಇವಾಗಲೇ ಗೊತ್ತಾಗುತ್ತೆ ಮುಂದಿನ ವರ್ಷದಲ್ಲಿ ನನಗೆ ಎಷ್ಟು ಈಲ್ಡ್ ಬರುತ್ತೆ ಅಂತ. ಯಾಕಂದರೆ ಅಷ್ಟು ಸ್ಪರ್ಸ್ನ ಬಿಟ್ಟಿರ್ತೀವಿ. ಹಾಂ, ಮತ್ತು ಪ್ರೂನಿಂಗ್ ಮಾಡಬೇಕಂದಾಗ ಭಾಳ ಮುಖ್ಯವಾಗಿ ಏನಪ್ಪ ಅಂತಂದರೆ, ಈ ಗಿಡ ಯಾವ ವೆರೈಟಿ, ಸ್ಪರ್ ವೆರೈಟಿನ ನಾನ್ ಸ್ಪರ್ ವೆರೈಟಿನ ಅಂತಕ್ಕಂಥದ್ದನ್ನ ತಿಳ್ಕೊಬೇಕು. ಅಥವಾ ಸೆಮಿ ಸ್ಪರ್ರ ಅಂದರೆ ಸ್ಪರ್ ವೆರೈಟಿ ಅಂದರೆ ಭಾಳ ಸಿಂಪಲ್. ಬುಡ ಈಗ ಇದು ಸ್ಟೆಮ್ ಅಂತ ಅಂದ್ಕೊಳ್ಳಿ, ಇದ್ರ ಅಟ್ಯಾಚ್ ಆಗಿ ಬಿಡ್ತಕ್ಕಂಥ ಹಣ್ಣುಗಳು ನೀವು ನೋಡಿರ್ತೀರ. ಕೆಲವೊಂದು ತುದಿನಲ್ಲಿ ಬಿಡ್ತಕ್ಕಂಥ ಹಣ್ಣುಗಳನ್ನ ಕೂಡ ಮಾವಿನ ಹಣ್ಣವೆಲ್ಲ ನೋಡಿರ್ತೀರ. ಸಿ ಅದನ್ನು ನಾವು ಈ ಒಂದು ಹಣ್ಣುಗಳು ಬಿಡ್ತಕ್ಕಂಥ ಆಧಾರದ ಮೇಲೆ ನಾವು ಅದನ್ನು ಡಿಸೈಡ್ ಮಾಡ್ತೀವಿ, ಇದು ಸ್ಪರ್ರ ಅಥವಾ ನಾನ್ ಸ್ಪರ್ರ ಅಂತ. ಸ್ಪರ್ ವೆರೈಟಿಗೆ ಪ್ರೂನಿಂಗ್ ಮೆಥಡ್ ಬೇರೆ ಇರುತ್ತೆ, ನಾನ್ ಸ್ಪರ್ ವೆರೈಟಿಗೆ ಪ್ರೂನಿಂಗ್ ಮೆಥಡ್ ಬೇರೆ ಇರುತ್ತೆ. ಸೊ ಅದನ್ನು ಫಸ್ಟು ನಮಗೆ ತಿಳ್ಕೊಳ್ತಕ್ಕಂಥ ಒಂದು ತಿಳ್ಕೊಂಡು ನಂತರ ಪ್ರೂನಿಂಗ್ ಮಾಡೋದು ಭಾಳ ಉತ್ತಮ. ಸುಮ್ಮನೆ ಏನೋ ಕಟಿಂಗ್ ಮಾಡೋದ್ರಿಂದ ಆಗಲಿ ನಿಮ್ಗೆ ಹಣ್ಣಿನ ಸಂಖ್ಯೆ ಆಗಲಿ ಕ್ವಾಲಿಟಿ ಬರುತ್ತೆ, ಗಾಳಿ ಬೀಳುತ್ತೆ, ಏರ್ ಬೀಳುತ್ತೆ ಅಲ್ಲ. ಗಾಳಿ ಏರ್ ಜೊತೆಗೆ ಯಾವ ಸಸ್ಯ, ಯಾವ ಪ್ಲಾಂಟ್, ಯಾವ ವೆರೈಟಿ, ಅದ್ರ ತಕ್ಕಂತೆ ನಾವು ಪ್ರೂನಿಂಗ್ನ ಮಾಡಬೇಕಾಗತ್ತೆ. ಅದರಲ್ಲಿ ಕಟಿಂಗ್ಸ್ ಗೊತ್ತಿರಬೇಕು, ಯಾವ ಡಿಗ್ರಿ ಕಟ್ ಮಾಡಬೇಕು, ಗ್ರೋತ್ ಬೇಕಂದ್ರೆ ಯಾವ ಥರ ಕಟ್ ಮಾಡಬೇಕು, ಡೇ ಅಂದರೆ ಫಿನಿಶ್ ಬ್ಯಾಕ್ ಅಂದರೆ ಫಿನಿಶ್ ಮಾಡಬೇಕು, ಗಿಡದ ಹೈಟ್ ಕಡಿಮೆ ಮಾಡಬೇಕಂದ್ರೆ ಯಾವ ಥರ ಕಟಿಂಗ್ಸ್ ಮಾಡಬೇಕು, ಹಣ್ಣುಗಳು ಬೇಕಾದಾಗ ಯಾವ ಥರ ಕಟ್ ಮಾಡಬೇಕು, ಶೂಟ್ಸ್ ಬೆಳಿಬೇಕಂದ್ರೆ ಯಾವ ಥರ ಕಟಿಂಗ್ಸ್ ಮಾಡಬೇಕು, ಫ್ರೂಟ್ಸ್ ಬೇಕಾದಾಗ ಯಾವ ಥರ ಕಟಿಂಗ್ ಮಾಡಬೇಕು, ಈ ಥರ ಇದು ತಿಳ್ಕೊಂಡು ಮಾಡ್ತಕ್ಕಂಥದ್ದು ಉತ್ತಮ.
ಯಾವ ಥರ ನೀರಿನ ಪದ್ಧತಿನ ನೀವು ಅಳವಡಿಸ್ಕೊಂಡಿದ್ದೀರಿ?
ನಾವು ಎಲ್ಲರೂ ಹೇಳ್ತಾರೆ ಸ್ಪ್ರಿಂಕ್ಲರ್ ಹಾಕಿ, ಡ್ರಿಪ್ ಹಾಕಿ ಅಂತ. ನಮ್ದೇನಿಲ್ಲ, ಬರೀ ಫ್ಲಡ್ ಸಿಸ್ಟಮೇ. ಏನಂತಕ್ಕೆ ಅಂದರೆ I will tell the reason. ಎಲ್ಲ ಏನು ಹೇಳ್ತಾರೆ ಇದುವರೆಗೂ ನಾನು ಕೇಳಿರ್ತಕ್ಕಂಥ, ನಾನು ನೋಡಿರ್ತಕ್ಕಂಥ ಪ್ರತಿಯೊಬ್ಬರ ಹತ್ರನೂ ಅವ್ರೇನು ಮಾಡ್ತಾರೆ, ನೀರನ್ನು ಲಿಮಿಟಾಗಿ ಕೊಡಿ ಅಂತ ಹೇಳ್ತಾರೆ.
ಕರೆಕ್ಟ್, ಲಿಮಿಟಾಗಿ ಕೊಡೋಣ. ಯಾವಾಗ ಅದಕ್ಕೆ ಒಂದು ಸಮಯ ಅಂತ ಬರುತ್ತೆ, ಆವಾಗ ನಾವು ಅದಕ್ಕೆ ಲಿಮಿಟಾಗಿ ಕೊಡ್ತೀವಿ. ಇವಾಗೆಲ್ಲ ಫುಲ್ ಲೋಡ್ ಮಾಡಬೇಕು. ಇವಾಗ ಇವಾಗ ಸಣ್ಣ ಮಗು ಅಂತ ಅಂದ್ಕೊಳ್ಳಿ, ಅದು ತಿಂದು ಚೆನ್ನಾಗಿದ್ರೇ ದಷ್ಟಪುಷ್ಟವಾಗಿ ಬೆಳೀತಕ್ಕಂಥ. ಇವೆಲ್ಲ ಬೇಬಿ ಪ್ಲ್ಯಾಂಟ್ಸ್. ಇವಾಗ ನಾವು ಇದು ಲಾರ್ವಾ ಸ್ಟೇಜಲ್ಲಿ ಇದಾವೆ ಇವೆಲ್ಲ. ಇವಕ್ಕೆ ಚೆನ್ನಾಗಿ ಆದಷ್ಟು ನ್ಯೂಟ್ರಿಷನ್ ಸಖತ್ತಾಗಿ ಕೊಡಬೇಕು. ಆವಾಗ ತಾನೇ ಒಳ್ಳೆ ಸೈಜ್ ಬರುತ್ತೆ, ಒಳ್ಳೆ ಚೆನ್ನಾಗಿ ಬೆಳೆಯುತ್ತೆ. ನೀವು ಇವಾಗಲೇ ಕ ಕಟ್ ಮಾಡ್ತಾ ಹೋದರೆ ಬೆಳವಣಿಗೆನೂ ಕುಂಠಿತ ಆಗುತ್ತೆ. ಫಸ್ಟು ಬೆಳವಣಿಗೆನ ಬೆಳೆಸಿ ಆಮೇಲೆ ಈಗ ಗೊತ್ತಾಗುತ್ತೆ ಯಾವಾಗ ಫ್ರೂಟ್ ತಗೊಳ್ಳತಕ್ಕಂಥ ಸಮಯದಲ್ಲಿ ಒಂದು ಪ್ಲಾಂಟು ಸರಿಯಾಗಿ ಮೆಚೂರ್ ಆದಮೇಲೆ then ಅದನ್ನು ನಾವು ಕಂಟ್ರೋಲ್ ಮಾಡ್ತೀವಿ. ಅದಕ್ಕೆ ನಾವು ಎನ್ ಪಿ ಕೆ ಅಂತ ಎನ್ ಪಿ ಕೆ ಅಂತ ಎಲ್ಲರೂ ಯೂಸ್ ಮಾಡ್ತಾರೆ. ಎನ್ ಅಂದರೆ ನೈಟ್ರೋಜನ್, ಪಿ ಅಂದರೆ ಫಾಸ್ಫರಸ್, ಕೆ ಅಂದರೆ ಪೊಟ್ಯಾಶ್. ಇವು ಮೂರನ್ನ ಒಂದು ಪ್ರಮುಖ ಪ್ರಮುಖವನ್ನು ನಾನು ಫಾರ್ಮುಲಾ ರೆಡಿ ಮಾಡಿದ್ದೀನಿ. ಎನ್ ಅಂದರೆ ಶೂಟ್, ಪಿ ಅಂದರೆ ರೂಟ್, ಕೆ ಅಂದರೆ ಫ್ರೂಟ್. ಇವು ಮೂರನ್ನು ಶೂಟು, ರೂಟು, ಫ್ರೂಟ್ ಬಗ್ಗೆ ಚೆನ್ನಾಗಿ ತಿಳ್ಕೊಂಡು ಯಾವ ಟೈಮ್ಗೆ ಯಾವ ಥರ ಒಂದು ಗೊಬ್ಬರನ ಕೊಡಬೇಕು, ಯಾವ ಥರ ಯಾವಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಯಾವ ರೀತಿ ಸಿಂಪಡಣೆ ಮಾಡಬೇಕು, ಯಾವ ರೀತಿ ಕೊಡಬೇಕು, ರೂಟು ಕೊಡಬೇಕಾ, ಸ್ಪ್ರೇ ಮಾಡಬೇಕಾ, ಪ್ರತಿಯೊಂದು ವಿಚಾರಗಳನ್ನು ನೀಟಾಗಿ ತಿಳ್ಕೊಂಡು ಮಾಡಿದ್ದೇ ಆದಲ್ಲಿ ಯಾವ ರೈತನಿಗೂ ಕೂಡ ಭೂಮಿ ಮೋಸ ಮಾಡೋದಿಲ್ಲ. ಭೂಮಿ ಎಲ್ಲೂ ಹೇಳಿಲ್ಲ ನಾನು ಮೋಸ ಮಾಡ್ತೀನಿ ಅಂತ, ನಮಗೆ ನಾವೇ ಕಲ್ಪನೆ ಮಾಡ್ಕೋತೀವಿ.
ಅಂದರೆ ಅನಾವಶ್ಯಕವಾಗಿ ಸುಮ್ಮನೆ ಸ್ಪ್ರೇಸ್ ಕೊಡೋವಂಥದ್ದು, ಗೊಬ್ಬರ ಕೊಡೋವಂಥದ್ದು.
ವೇಸ್ಟು. ಹೌದು, ಏನಾಗುತ್ತೆ, ಎಷ್ಟು ಒಂದು ಸಸ್ಯಕ್ಕೆ ಎಷ್ಟು ಬೇಕಂತಕ್ಕಂಥ ಒಂದು ಮಾಹಿತಿ ನಮಗೆ ಗೊತ್ತಿರಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಒಂದು ಗಿಡಕ್ಕೆ ನಾವು ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಏಳ್ನೂರ ಐವತ್ತು ಗ್ರಾಮ್ ಯೂರಿಯಾ ಕೊಡಬೇಕಾಗುತ್ತೆ. ಅಂದರೆ ನೈಟ್ರೋಜನ್. ನೀವು ಯಾವ ಥರ ಬೇಕಾದ್ರೂ ಕೊಡಿ, ನೀವು ಯೂರಿಯಾ ಕೊಡ್ತಿರೋ, ಬೇರೆ ಕೊಡ್ತಿರೋ, ಆರ್ಗ್ಯಾನಿಕ್ ಕೊಡ್ತಿರೋ, ನಿಮಗೆ ಬಿಟ್ಟಿದ್ದು. ಬಟ್ ಏಳ್ನೂರೈವತ್ತು ಗ್ರಾಮ್ ಒಂದು ವರ್ಷಕ್ಕೆ ಕೊಡಬೇಕು. ಯಾವಾಗ? ಎರಡು ಮೂರು ವರ್ಷ ಪ್ಲಾಂಟೇಷನ್ ಬಂದಾಗ. ಅದೇ ಮರ ದೊಡ್ಡ ಮರ ಆಗಿ ನಿಂತ್ಕೊಂಡಾಗ ನೀವು ಏಳ್ನೂರೈವತ್ತು ಗ್ರಾಮ್ ಸಾಕಾಗುತ್ತಾ? ಸಾಕಾಗಲ್ಲ. See, depends on the size of the plant, width width of the plant ಮತ್ತು ಅದು ಏಜ್ ಆಫ್ the plant ಮೇಲೆ ನಾವೇನು ಮಾಡ್ತೀವಿ, ಕ್ವಾಂಟಿಟಿನ ಜಾಸ್ತಿ ಮಾಡ್ತಾ ಹೋಗ್ತೀವಿ. ಚಿಕ್ಕ ಮಕ್ಕಳಿಗೆ ಒಂದು ಬೌಲನ್ನು ಸಾಕಾಗುತ್ತೆ, ನಮಗೆಲ್ಲ ಒಂದು ಬೌಲನ್ನು ಸಾಕಾಗುತ್ತಾ? ನಮ್ಗೆ ಎಷ್ಟು ಬೇಕೋ ಅಷ್ಟೇ ತಗೋಬೇಕು. ಸೊ ಅದೇ ರೀತಿಯಾಗಿ ಪ್ಲ್ಯಾಂಟ್ಸ್ಗೂ ಕೂಡ ಜೀವ ಇರುತ್ತೆ, ಅವು ಕೂಡ ತಿನ್ನಬೇಕಾಗುತ್ತೆ. ಬಟ್ ನ್ಯೂಟ್ರಿಷನ್ ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ನೀಟಾಗಿ ನಾವು ಮೇಂಟೈನ್ ಮಾಡಬೇಕಾಗುತ್ತೆ. ಕಾಲಕ್ಕೆ ಸರಿಯಾಗಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ನು ಕೂಡ ಕೊಡಬೇಕಾಗುತ್ತೆ. ಕಾಪರ್ ಇರ್ಬೋದು, ಜಿಂಕ್ ಇರ್ಬೋದು, ಬೋರಾನ್ ಇರ್ಬೋದು, ಫಾಸ್ಫರಸ್ ಇರ್ಬೋದು, ಪೊಟ್ಯಾಶ್ ಇರ್ಬೋದು, ಸುಮಾರಷ್ಟು ಐರನ್, ಈ ಥರ ಎಲ್ಲ ವಿಚಾರಗಳನ್ನ ನೋಡ್ಕೊಂಡು ನಾವು ಡಿಫಿಷಿಯನ್ಸಿ ನೋಡ್ಕೊಂಡು ಕೊಡಬೇಕಾಗತ್ತೆ. ಯಾಕಂದರೆ ಪ್ಲಾಂಟಲ್ಲೂ ಕೂಡ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಅಂತ ಒಂದು ಬರುತ್ತೆ. ಅಂದರೆ ಯಾವ್ಯಾವ ಸಿಮ್ಟಮ್ಸ್ಗೆ ನೀವು ಯಾವ ಡಿಫಿಷಿಯನ್ಸಿ ಇದೆಯೋ ಅದನ್ನು ನಾವು ಫುಲ್ಫಿಲ್ ಮಾಡಬೇಕು. ಆವಾಗ ಏನಾಗುತ್ತೆ, ಪ್ಲಾಂಟ್ ಒಳ್ಳೆ ಚೆನ್ನಾಗಿ ಬೆಳೆಯುತ್ತೆ, ನಿಮ್ಗೆ ಒಳ್ಳೆ ಇದನ್ನು ಕೂಡ ಸಿಗುತ್ತೆ, ಫ್ರೂಟು ಕೂಡ ಸಿಗುತ್ತೆ.
ಸೊ ಈಗ ಆ್ಯಪಲಲ್ಲೂ ರೋಗ ಬಾಧೆಗಳು ಇದಾವ?
ಹಾಂ, ಇದೆ ಖಂಡಿತ. ಆಪಲ್ಗಳು ಇದ್ದಾವೆ. ಬಟ್ ಅಲ್ಟಿಮೇಟ್ಲಿ ನಮ್ಮ ಪ್ಲಾಂಟೇಷನಲ್ಲಿ ಯಾವುದೇ ರೋಗಗಳಿಲ್ಲ, because ನಾನು ಯೂಸ್ ಮಾಡ್ತಿರ್ತಕ್ಕಂಥ ರೂಟ್ ಸ್ಟಾಕ್. ಸಿ, ಆಗಲೇ ನಿಮ್ಗೆ ಹೇಳಿದ್ದೀನಿ, ರೂಟ್ ಸ್ಟಾಕ್ನಲ್ಲಿ ಬರ್ತಕ್ಕಂಥ ಸುಮಾರು ಬೇಸಿಕ್ ರೂಟ್ ರಾಟ್ ಇರ್ಬೋದು, ಅಪಿಡ್ಸ್ ಇರ್ಬೋದು, ಒಲೆ ಅಪಿಡ್ಸ್ ಇರ್ಬೋದು, ಸಣ್ಣ ಪುಟ್ಟ ರೋಗಗಳನ್ನೆಲ್ಲ ಅದು ಕಂಟ್ರೋಲ್ ಮಾಡಿಬಿಡುತ್ತೆ. Because ಆ ರೂಟ್ ಸ್ಟಾಕನ್ನು ಆ ಥರ ರೆಡಿ ಮಾಡಿರ್ತಾರೆ, ಡಿಸೀಸ್ ಫ್ರೀ ರೂಟ್ ಸ್ಟಾಕ್ನ ರೆಡಿ ಮಾಡಿರ್ತಾರೆ. ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಸಿ, ಯಾವಾಗಲೂ ಕೂಡ ರೈತರು ನಾನೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕ್ವಾಲಿಟಿನಲ್ಲಿ ಕಂಪ್ರಮೈಸ್ ಮಾಡ್ಕೋಬಾರ್ದು. ಯಾಕಂದರೆ ನಮ್ಮ ಒಂದು ಸಂಪಾದನೆ ಮಾಡಿರ್ತಕ್ಕಂಥ ಹಣ ಇರ್ಬೋದು ಅಥವಾ ಸಮಯವನ್ನು ಇರ್ಬೋದು, ಕೊಡ್ತೀವಿ, ಅದಕ್ಕೆ ನಾವು ಕೊಡ್ತಾ ಇದ್ದೀವಿ. ಹಾಗಿದ್ದಾಗ ನಾವೇನು ಮಾಡಬೇಕು, ಕಡಿಮೆ ಬೆಲೆಯಲ್ಲಿ ಕೊಡ್ತಕ್ಕಂಥ ಕಡೆ, ಅಟ್ರಾಕ್ಟ್ ಮಾಡ್ತಕ್ಕಂಥ ಕಡೆ ನಾವು ಈ ಬೆಳೆಗಳನ್ನ ಬೆಳೀಲಿಕ್ಕೆ ನಾವು ಪ್ರಯತ್ನ ಪಡಬಾರ್ದು. ಕಾರಣ ಇಷ್ಟೇ, ಕಡಿಮೆ ಬೆಲೆಯಲ್ಲಿ ಸಿಗುತ್ತಪ್ಪ ಅಂದ್ಬಿಟ್ಟು ನಾವು ತೊಗೊಂಬಂದು ಮಾಡಿದಾಗ ಏನಾಗುತ್ತೆ, ಗಿಡಗಳು ಹೋಗ್ಬಿಡುತ್ತೆ, ಡ್ರೈ ಆಗುತ್ತೆ, ಯಾವುದೋ ಒಂದು ಕಾರಣಕ್ಕೆ ಸತ್ತೋಗ್ತವೆ. ಲಾಸ್ಟ್ ನಮಗೇನೆ. ದುಡ್ಡು ಬೇಕಾದ್ರೆ ನೀವು ಸಂಪಾದನೆ ಮಾಡ್ಕೋಬೋದು, ಟೈಮ್ ಸಂಪಾದನೆ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಆ ಒಂದು ಕಾರಣಕ್ಕೆ ನಾನೇನು ಹೇಳ್ತೀನಿ, ಸ್ವಲ್ಪ ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ, ಒಳ್ಳೆ ಕ್ವಾಲಿಟಿ ಪ್ಲಾಂಟ್ ತೊಗೊಂಡು ಪ್ಲಾಂಟೇಷನ್ ಮಾಡಿ. ಗಿಡಗಳದ್ದು ಇಳುವರಿ ಅಂತಕ್ಕಂಥದ್ದು ಸ್ಟಾರ್ಟ್ ಆಗ್ತಕ್ಕಂಥದ್ದು ಬಂದು ನಿಮಗೆ ಎರಡರಿಂದ ಮೂರು ವರ್ಷದಲ್ಲಿ ನಿಮಗೆ ಒಳ್ಳೆ ಇಳುವರಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಏನಾಗುತ್ತೆ, ಕೆಲವೊಂದು ಟೆಕ್ನಿಕ್ಸ್ ಇದಾವೆ ಫ್ಯೂಚರಲ್ಲಿ. ಒಂದು ಗಿಡಕ್ಕೆ ಇಪ್ಪತ್ತೈದರಿಂದ ಮೂವತ್ತು ವರ್ಷ ನಲ್ವತ್ತು ವರ್ಷ ತನಕ ಬರುತ್ತೆ. ಅದಾದಮೇಲೂ ಕೂಡ ಇನ್ ಕೇಸ್ ಆ ಗಿಡಕ್ಕೆ ಯಾವ್ದಾದ್ರು ಯಾವ್ದಾದ್ರು ಭಾಗಕ್ಕೆ ರೋಗ ಬಂದಿದೆ ಅಂತ ಅಂದ್ಕೊಂಡಾಗ ಅದನ್ನು ನಾವು ಕಟ್ ಮಾಡ್ತಕ್ಕಂಥ ವಿಚಾರ, ಅದನ್ನು ಹೀಲ್ ಮಾಡಬೇಕು. ಇವಾಗ ನಮಗೇನಾಗುತ್ತೆ, ಏನೋ ಕೈಗೆ ಒಂದು ಸಮಸ್ಯೆ ಆಗುತ್ತೆ ಅಂತ ಅಂದ್ಕೊಳ್ಳಿ, ಅದನ್ನು ನಾವು ಟಿಂಚರ್ ಹಾಕ್ಕೊಂಡು ಕ್ಯೂರ್ ಮಾಡ್ಕೊತೀವಲ್ಲ, ಅದಕ್ಕೂ ಕೂಡ ಪ್ಲಾಂಟ್ಗೂ ಅದೇ ಥರ ಕಾಯಿಲೆಗಳು ಬರುತ್ತೆ, ನೋಡ್ಕೋಬೇಕು. ಅಂದರೆ ಅದಕ್ಕೆ ಹೇಳಿದ್ದು, ಕಾಲ ಕಾಲಕ್ಕೆ ತಕ್ಕಂತೆ, ಸಮಯಕ್ಕೆ ತಕ್ಕಂತೆ ನಾವೊಂದು ಆರ್ಚರ್ಡನ್ನ ಅವಾಗವಾಗ ಭೇಟಿ ಮಾಡಿ ಅದನ್ನು ನೋಡ್ಕೊತಾ ಇರಬೇಕು. ಸುಮ್ಮನೆ ಮಾಡಿಬಿಟ್ಟು ನಾವೇನೋ ಮಾಡ್ತೀವಿ ಅಂದರೆ ಆಗೋದಿಲ್ಲ, ಮಗು ಥರ ಸಾಕಬೇಕು. ಅವಾಗ ಏನಾಗುತ್ತೆ, ಸಣ್ಣ ಪುಟ್ಟ ರೋಗಗಳು ಬರುತ್ತೆ, ಬರಲ್ಲ ಅಂತೇನಿಲ್ಲ, ಅದನ್ನು ಕಂಟ್ರೋಲ್ ಮಾಡ್ಬೋದು. ಯಾವಾಗ? Prevention is better than cure. ಮೊದಲೇ ನೋಡ್ಕೊಂಡಾಗ ಅದಕ್ಕೆ ಬರ್ತಕ್ಕಂಥ ರೋಗಗಳನ್ನ ಕಂಟ್ರೋಲ್ ಮಾಡ್ಬೋದು. ಇನ್ ಕೇಸ್ ರೋಗ ಬಂದ್ರೂ ಕೂಡ ಕಂಟ್ರೋಲ್ ಮಾಡಲಿಕ್ಕೆ ಸುಮಾರಷ್ಟು ಮೆಡಿಸಿನ್ ಇದೆ, ಮಾಡ್ಕೋಬೋದು. ಯಾಕಂದರೆ ಕಣ್ ರೋಗನೇ ಬರಲ್ಲ ಅಂತ ಹೇಳಿದ್ರೆ ಅದು ಸಾಧ್ಯನೇ ಇಲ್ಲ, ಬರುತ್ತೆ.
ಸರ್, ಇದು ಗ್ರೋತ್ ಏನು ಮರ ಥರ ಏನಾದರೂ ಬೆಳೆಯುತ್ತಾ? ಎಷ್ಟು ಬೆಳೆಯುತ್ತೆ ಸರ್?
ಹಾಂ, ಎಸ್, ಆ್ಯಕ್ಚುಲಿ ಇದ್ರದ್ದು ಗ್ರೋತ್ ಏನಾಗುತ್ತೆ, ನೀವು ಸೀಡ್ಲಿಂಗ್ ಅಂತ ತೊಗೊಂಡಾಗ ಏನಾಗುತ್ತೆ, ಮಾವಿನ ಮರದ ಥರ ದೊಡ್ಡದಾಗಿ ಬೆಳೆಯುತ್ತೆ, ಅಷ್ಟು ದೊಡ್ಡದಾಗಿ ಬೆಳೆಯುತ್ತೆ ಮಾವಿನ ಮರದ ಥರ. ಬಟ್ ನಾವೇನು ಮಾಡ್ತೀವಿ, ಅಷ್ಟು ದೊಡ್ಡದಾಗಿ ಬೆಳೆಸ್ಕೊಳ್ತಕ್ಕಂಥ ಅವಶ್ಯಕತೆ ನಮಗಿಲ್ಲ. ನಾವೇನು ಮಾಡ್ತೀವಿ, ಆ ಒಂದು ಗ್ರೋತನ್ನು, ಗ್ರೋತ್ಗೆ ಉಪಯೋಗಿಸ್ತಕ್ಕಂಥ ಪೋಷಕಾಂಶಗಳನ್ನು ಗ್ರೋತನ್ನು ಕಟ್ ಮಾಡಿ ಅದೇ ಪೋಷಕಾಂಶಗಳನ್ನು ಹಣ್ಣಿಗೆ ತಯಾರು ಮಾಡಲಿಕ್ಕೆ ಅದನ್ನು ಡೈವರ್ಟ್ ಮಾಡ್ತೀವಿ. ಸಿ, ಗ್ರೋತನ್ನು ಬಿಟ್ಟು ಫ್ರೂಟ್ಗೆ ನಾವು ಡೈವರ್ಟ್ ಮಾಡ್ತೀವಿ. ಅಂದರೆ ಏನಾಗುತ್ತೆ, ಈ ಒಂದು ಸ್ಟೆಮ್ ಇದೆ ಅಲ್ವಾ, ಈ ಸ್ಟೆಮ್ಮಲ್ಲಿ ನಾವು ಕೊಡ್ತಕ್ಕಂಥ ಡ್ರೆಂಚ್ ಮಾಡ್ತಕ್ಕಂಥ ಎಲ್ಲ ಗೊಬ್ಬರಗಳು ಇದ್ರ ಮುಖಾಂತರನೇ ಎಲ್ಲ ಹೋಗುತ್ತೆ. ಅದನ್ನು ನಾವು ಸ್ಯಾಪ್ ಅಂತ ಇರುತ್ತೆ, ಅದರ ಮುಖಾಂತರ ಎಲ್ಲ ನ್ಯೂಟ್ರಿಷನ್ ಸರಬರಾಜು ಆಗುತ್ತೆ ಪ್ರತಿಯೊಂದು ಭಾಗಕ್ಕೂ. ಎಲೆ ಇರ್ಬೋದು, ಈ ಕಾಂಡ ಇರ್ಬೋದು, ಈ ರೆಂಬೆ ಕೊಂಬೆಗಳಿಗೆಲ್ಲ ಅದು ಹೋಗುತ್ತೆ. ನಾವೇನು ಮಾಡ್ತೀವಿ, ಯಥೇಚ್ಛವಾಗಿ ಹೈಟ್ ಬೆಳೀಲಿ ಅಂತ ಬಿಟ್ಕೊತೀವಿ, ನಾವು ಹಂಗೆ ಬಿಡೋದಿಲ್ಲ. ನಾವೇನು ಮಾಡ್ತೀವಿ ಅಂದರೆ ಗ್ರೋತನ್ನ ಕಂಟ್ರೋಲ್ ಮಾಡ್ತೀನಿ. ಒಂದು ಲಿಮಿಟೆಡ್ ಗ್ರೋತಲ್ಲಿ ಇಟ್ಕೊಂಡು ನಾನೇನು ಗೊಬ್ಬರನ ಕೊಡ್ತೀನಲ್ಲ ಅದನ್ನು ಫ್ರೂಟಾಗಿ ತೊಗೊತೀನಿ.
ಸಿ, ಇದು ಒಂದು ಡಿಫ್ರೆಂಟ್ ಟೆಕ್ನಾಲಜಿ. ಇದೆಲ್ಲ ಇಸ್ರೇಲಿಯನ್ಸ್ ಇರ್ಬೋದು, ಇಟಲಿಯನ್ಸ್ ಇರ್ಬೋದು, ಇಟಲಿ ಇರ್ಬೋದು, ಈ ಒಂದು ಹೈ ಟೆಕ್ನಿಕಲ್ ಆಗಿ ಉಪಯೋಗಿಸ್ತಕ್ಕಂಥ ಕೆಲವೊಂದು ರಾಷ್ಟ್ರಗಳಲ್ಲಿ ಈ ಒಂದು ಟೆಕ್ನಿಕ್ಸ್ನ ಉಪಯೋಗಿಸ್ತಾರೆ. ನಮ್ಮ ಥರ ಹತ್ತಡಿ ಇಪ್ಪತ್ತಡಿ ಬಿಡೋದಿಲ್ಲ. ಹತ್ತಡಿ ಇಪ್ಪತ್ತಡಿ ಬಿಟ್ಟಿರ್ತಕ್ಕಂಥ ಆರ್ಚರ್ಗಳು ಕಾಶ್ಮೀರದಲ್ಲಿ ನಿಮ್ಗೆ ನೋಡೋಕ್ಕೆ ಸಿಗುತ್ತೆ. ಆದರೆ ಅದನ್ನು ನಾವು ಹೇಳ್ತೀವಿ ಟ್ರೆಡಿಷ್ನಲ್ ಮೆಥಡ್ ಅಂತ ಹೇಳ್ತೀವಿ. ಆ ಒಂದು ಹಳೆ ಪದ್ಧತಿಗಳನ್ನ ಉಪಯೋಗಿಸ್ಕೊಂಡು ಕಮರ್ಷಿಯಲ್ ಆಗಿ ಬೆಳೆ ಬೆಳಿತೀವಿ ಅಂದರೆ ಬಹುಶಃ ಎಲ್ಲೋ ಒಂದು ಕಡೆ ನಮಗೆ ಸಮಸ್ಯೆ ಆಗುತ್ತೆ. ಇವಾಗಿನ ಜನ್ರೇಷನ್ಗೆ ತಕ್ಕಂತೆ, ಇವಾಗಿನ ಒಂದು ಪರಿಸ್ಥಿತಿಗೆ ತಕ್ಕಂತೆ ನಾವು ನಮ್ಮ ಟೆಕ್ನಾಲಜಿನ ಅಡಾಪ್ಟ್ ಮಾಡಿಕೊಂಡು ಬೆಳೆಗಳನ್ನು ಬೆಳೆದಿದ್ದೆ ಆದರೆ ಹಂಡ್ರೆಡ್ ಪರ್ಸೆಂಟ್ ರೈತನಿಗೆ ಪ್ರಾಫಿಟ್ ಬಂದೇ ಬರುತ್ತೆ. ಬಟ್ ಆ ಒಂದು ಸಂಯಮ, ಆ ಒಂದು ತಾಳ್ಮೆ ಇರಬೇಕಾಗುತ್ತೆ. ಕುತೂಹಲಗಳಿಂದ ಕುತೂಹಲದಿಂದ ವಿಚಾರಗಳನ್ನ ತಿಳ್ಕೊಂಡು ಅದನ್ನು ಪ್ರಯೋಗ ಮಾಡ್ತಕ್ಕಂಥ ಒಂದು ಪ್ರಾವೀಣ್ಯತೆ ರೈತರಲ್ಲಿ ಬರಬೇಕಾಗುತ್ತೆ. ನೋಡಿ, ಇದು ಬಂದು ಇದರಲ್ಲಿರ್ತಕ್ಕಂಥದ್ದೆಲ್ಲ ಇನ್ಸೆಕ್ಟ್ಸ್ ಇರುತ್ತೆ. ಇದು ಮೊಟ್ಟೆಗಳಿಟ್ಟಿರ್ತಕ್ಕಂಥ ಇನ್ಸೆಕ್ಟ್ಸ್. ಇದು ಯಾವುದೋ ಒಂದು ನೊಣ ಆಗಿರ್ಬೋದು. ಅದು ಬಂದು ಏನಾಗುತ್ತೆ ನೋಡಿ, ಎಷ್ಟೊಂದು ಮೊಟ್ಟೆಗಳನ್ನ ಇದು ಇಟ್ಟಿದೆ. ಸೊ ಈ ಥರ ಮೊಟ್ಟೆಗಳಿಟ್ಟಾಗಿದೆ ಏನಾಗುತ್ತೆ, ಇದು ಮತ್ತೆ ಒಡೆದು ಮರಿಗಳಾಗುತ್ತೆ. ಮರಿಗಳಾಗಿ ನಮ್ಮ ಸಸ್ಯಗಳಲ್ಲಿರ್ತಕ್ಕಂಥ ಕೆಲವೊಂದು ಎಲೆಗಳನ್ನ ತಿಂದು ಹಾಳು ಮಾಡುತ್ತೆ. ಇವನ್ನ ನಾವು ಸಕ್ಕರ್ಸ್ ಅಂತ ಹೇಳ್ತೀವಿ. ಸೊ ಈ ಒಂದು ಮೊಟ್ಟೆಗಳು ನೋಡಿ ಎಷ್ಟಿದೆ, ಸುಮಾರು ನೂರಾರು ಮೊಟ್ಟೆಗಳಿದೆ. ಇದು ಏನಾಗುತ್ತೆ, ಬರ್ತಾ ಬರ್ತಾ ಮಲ್ಟಿಪ್ಲಿಕೇಶನ್ ಆಗುತ್ತೆ. ಇವು ಮರಿಗಳಾಗುತ್ತೆ, ಮತ್ತು ಇವು ಒಂದು ಮೊಟ್ಟೆ ಇಡುತ್ತೆ. ಈ ಥರ ಏನಾಗುತ್ತೆ, ಕಂಪ್ಲೀಟ್ ಆರ್ಚರ್ಡಲ್ಲಿ ಇದ್ರದ್ದು ಹಾವಳಿಗಳು ಜಾಸ್ತಿ ಆಗುತ್ತೆ. ಈ ಥರ ಒಂದು ಸಮಸ್ಯೆನ ನಾವು ತಡೆಗಟ್ಟಬೇಕಂತಂದರೆ ಒಂದು ಎಲ್ ಬಹುಶಃ ಕೆಲವೊಂದಷ್ಟು ಜನ ಗೊತ್ತಿರುತ್ತೆ ಅಂತ ಅನಿಸುತ್ತೆ, ಕೆಲವೊಂದಷ್ಟು ಜನ ಗೊತ್ತಿಲ್ಲದೆ ಇರ್ಬೋದು. ಟ್ರೈಕೋಗಾಮ ಅಂತಕ್ಕಂಥ ಒಂದು ಶೀಟ್ ಸಿಗುತ್ತೆ. ಟ್ರೈಕೋಗಾಮ ಅಂತ ಏನಪ್ಪ ಅಂದರೆ ಅದು ಒಂದು ನೊಣದ ಜಾತಿಯಲ್ಲಿ, ನೊಣ ಅಂದರೆ ರೈತರಿಗೆ ರೈತನ ಮಿತ್ರ ಅಂತಲೇ ಹೇಳ್ಬೋದು. ಎರೆಹುಳು ಹೇಗಿರುತ್ತಲ್ಲ, ಇದು ಒಂದು ಟ್ರೈಕೋಗಾಮ ಅಂತಕ್ಕಂಥದ್ದು ಕೂಡ ಒಂದು ನೊಣದ ಜಾತಿಯಲ್ಲಿರ್ತಕ್ಕಂಥ ಒಂದು ಚಿಟ್ಟೆ ಅಥವಾ ನೊಣ ಏನು ಬೇಕಾದ್ರೆ ಅನ್ಕೋಬೋದು, ನಿಮ್ಮ ಇಷ್ಟ. ಅದೇನಾಗುತ್ತೆ, ಆ ಶೀಟ್ಸಲ್ಲಿ ಸುಮಾರು ಎ ಫೋರ್ ಸೈಜ್ ಶೀಟ್ ಇರುತ್ತೆ. ಅದರಲ್ಲಿ ನಿಮಗೆ ಸುಮಾರು ಹದಿನೈದು ಸಾವಿರ ಇಂದ ಮೂವತ್ತು ಸಾವಿರ ಮೊಟ್ಟೆಗಳು ಇದೇ ಥರ ಮೊಟ್ಟೆಗಳು ಕೊಡ್ತಾರೆ. ಅದನ್ನು ನಾವು ತಂದು ಏನು ಮಾಡಬೇಕಪ್ಪ ಅಂದರೆ ಸುಮಾರು ಹತ್ತಡಿಗೊಂದು ಹತ್ತಡಿಗೊಂದು ಆ ಶೀಟ್ಗಳನ್ನ ಇನ್ಸ್ಟಾಲೇಷನ್ ಮಾಡಬೇಕು. ಎಲ್ಲಿ ಫಾರ್ ಎಕ್ಸಾಂಪಲ್ ಈ ಒಂದು ಎರಡು ಈ ಸಾಲಿನ ಮಧ್ಯದಲ್ಲಿ ಇನ್ಸ್ಟಾಲೇಷನ್ ಮಾಡಿದ್ದೆ ಆದರೆ ಅದೇನು ಮಾಡುತ್ತೆ, ಅದು ಒಂದು ಮೊಟ್ಟೆ, ಟ್ರೈಕೋಗ್ರಾಮದ ಒಂದು ಮೊಟ್ಟೆ ಸುಮಾರು ಇನ್ನೂರು ಮೊಟ್ಟೆಗಳನ್ನು ಸಾಯಿಸುತ್ತೆ, ಅಂದರೆ ಹಾಳು ಮಾಡುತ್ತೆ. ಅದ್ರ ಮೈನಾಗ ಏನು ಮಾಡುತ್ತೆ ಅಂದರೆ ಆ ಚಿಟ್ಟೆಗಳು ನಮ್ಮ ಟ್ರೈಕೋಗ್ರಾಮ ಬಂದು ಈ ಮೊಟ್ಟೆಗಳನ್ನ ಈ ಒಂದು ಮೊಟ್ಟೆಗಳ ಮಧ್ಯದಲ್ಲಿ ಇಡುತ್ತೆ. ಈ ಮೊಟ್ಟೆಗಳ ಮಧ್ಯದಲ್ಲಿ ಇಟ್ಟೇನಾಗುತ್ತೆ, ಈ ಮೊಟ್ಟೆಗಳನ್ನೆಲ್ಲ ಹಾಳು ಮಾಡಿಬಿಡುತ್ತೆ. ಅದು ಲಾರ್ವಾ ಸ್ಟೇಜಲ್ಲಿ ಇರುತ್ತೆ, ಅದು ಹಶ್ವಾದಾಗ ಅದಕ್ಕೆ ಬೇಕು ಅಂದಾಗ ಇದೇ ಮೊಟ್ಟೆಗಳನ್ನ ನಾವು ತಿಂದ್ಬಿಡುತ್ತೆ. So problem solve. Next ಇಲ್ಲಿ ತೆಗೆದಾಕಿರ್ತಕ್ಕಂಥವು ಇವೇನಾಗುತ್ತೆ, ಅವು ಮರಿ ಆಗ್ಬಿಟ್ಟು ಬಂದು ಸುತ್ತಮುತ್ತ ನಮ್ಮ ಸೈನಿಕರ ಥರ, ಗಡಿ ಕಾಯ್ತಕ್ಕಂಥ ಸೈನಿಕರ ಥರ ಆ ನೊಣಗಳು ನಮ್ಮ ತೋಟದ ನಮ್ಮ ಗಿಡಗಳನ್ನ ಹಾನಿ ಆಗದೆ ಇರತಕ್ಕಂಥ ಕೆಲವೊಂದಷ್ಟು ಕೀಟಗಳನ್ನು ಕೊಂದು ಸಾಯಿಸುತ್ತೆ. ಮತ್ತು ಅವುಗಳಿಂದ ನಮ್ಮ ಒಂದು ಆರ್ಚರ್ಡನ್ನು ರಕ್ಷಣೆ ಮಾಡ್ತವೆ. ಸೊ ಆ ಒಂದು ಕಾರಣಕ್ಕೋಸ್ಕರ ಭಾಳ ಸಿಂಪಲ್ಲಾಗಿ ನಾವೇನು ಮಾಡ್ತೀವಿ, ನೀಮ್ ಆಯಿಲು, ಇನ್ಸೆಕ್ಟಿಸೈಡ್ಸು, ಮತ್ತೊಂದು ಮತ್ತೊಂದು ಏನೇನೋ ಅಂದರೆ ಸ್ಪ್ರೇ ಮಾಡ್ತೀವಿ. ನನ್ನ ಪ್ರಕಾರ ಅವೆಲ್ಲ ಏನೂ ಬೇಕಾಗಿಲ್ಲ. ಇದೊಂದನ್ನು ಟ್ರೈಕೋಗ್ರಾಮ ಅಂತಕ್ಕಂಥ ಒಂದು ಶೀಟನ್ನು ಹಾಕ್ಕೊಂಡ್ರೆ ಸಾಕು. ಅದು ಹತ್ತಡಿಗೊಂದು ಹತ್ತಡಿಗೊಂದು ಇನ್ಸ್ಟಾಲೇಷನ್ ಮಾಡಬೇಕಾಗುತ್ತೆ.
ಎಲ್ಲ ಬೆಳೆಗಳಿಗೂ ಮಾಡ್ಬೋದಾ ಸರ್?
ಎಲ್ಲ ಬೆಳೆಗೂ ಮಾಡ್ಬೋದು ಸರ್.
ಒಂದು ಎಕರೆಗೆ ಎಷ್ಟು ಶೀಟ್ ಆಗ್ಬೋದು, ಎಷ್ಟು ಅಂದಾಜು ಕಾಸ್ಟ್ ಆಗ್ಬೋದು?
ಅದು ಏನಿಲ್ಲ, ಹತ್ತಡಿ ಹತ್ತಡಿ ಒಂದು ಹಾಕ್ಕೊಂಡ್ರಾಯ್ತು. ಅದು ಮೂರು ತಿಂಗಳಿರುತ್ತೆ, ಮೂರು ನಾಲ್ಕು ತಿಂಗಳು ಅದ್ರ ಅದ್ರ ಪವರ್ ಇರುತ್ತೆ.
ಹ್ಞೂ
ಆ ನೊಣಗಳೇನಾಗುತ್ತೆ, ನಮ್ಮಲ್ಲೇ ಸುತ್ತಾ ಇರುತ್ತೆ. ಬೇರೆ ಯಾವುದು ಫಾರಿನ್ ನೊಣಗಳು ಅಂದರೆ ನಮಗೆ ಹಾನಿ ಮಾಡ್ತಕ್ಕಂಥ ನೊಣಗಳನ್ನು ಅವು ಒಳಗಡೆ ಬಿಟ್ಕೊಡೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಒಂದು ಏರಿಯಾದಲ್ಲಿ ಒಂದು ನಾಲ್ಕು ನಾಯಿಗಳಿರುತ್ತೆ ಅಂತ ಅಂದ್ಕೊಳ್ಳಿ, ಇನ್ಯಾವುದೋ ಒಂದು ಹೊಸ ನಾಯಿ ಅದಕ್ಕೆ ಬರುತ್ತೆ ಅಂದರೆ ಅವು ಬಿಟ್ಕೊಡಲ್ಲ. ಸೊ ಇದು ಅದೇ ಥರ ಅವನ್ನ ಗ್ರಾಮ ಸಿಂಹ ಅಂತ ಹೇಳ್ತೀವಿ, ಇವು ನಮ್ಮ ತೋಟದ ಸಿಂಹಗಳು.
ಅಂದರೆ ಎಲ್ಲ ಬೆಳೆಗಳಿಗೂ ಹಾಕ್ಕೋಬೋದು.
ಎಲ್ಲ ಬೆಳೆಗಳು ಹಾಕ್ಕೋಬೋದು ಸರ್. ಅದು ಎಲ್ಲಿಗೆ ಬೇಕಾದ್ರೂ ಉಪಯೋಗಿಸ್ಕೋಬೋದು. ನೀವು ಹೀರೆಕಾಯಿ ಬೆಳೆದು ಹೀರೆಕಾಯಿ ಹಾಕ್ಕೋಬೋದು. ಸಿ ಎಲ್ಲಿ ಯಾವ ಒಂದು ಸಸ್ಯಗಳ ಎಲೆಗಳನ್ನು ತಿಂತಕ್ಕಂಥ ಸಕ್ಕರ್ಸ್ ಇರ್ತಾರಲ್ಲ, ಅವರನ್ನು ಅವಾಯ್ಡ್ ಮಾಡಲಿಕ್ಕೆ ನಾವು ಈ ಟ್ರೈಕೋಗ್ರಾಮ್ ಅಂತಕ್ಕಂಥದ್ದನ್ನು ಉಪಯೋಗಿಸ್ಕೋಬೋದು. ಯಾವುದೇ ಫ್ಲವರಿಂಗ್ ಸಿಸ್ಟಮಲ್ಲಿರ್ಬೋದು, ತರಕಾರಿ ಬೆಳೆಗಳಿರ್ಬೋದು, ಅಥವಾ ಹಣ್ಣಿನ ಬೆಳೆಗಳು ಎಲ್ಲಿ ಬೇಕಾದ್ರೂ ಹಾಕ್ಕೋಬೋದು.